ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೀರ್. ದಿನೇ ದಿನೇ MES ಪುಂಡರ ಹಾವಳಿ ಜಾಸ್ತಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಿನ್ನೆ ಬೆಳಗಾವಿ ತಾಲೂಕಿನ ಸುಳೆಬಾವಿ ಹಾಗೂ ಬಾಳೆಕುಂದ್ರಿ ಮಧ್ಯದಲ್ಲಿ ಒಂದು ಘಟನೆ ನಡೆದಿದೆ. ಘಟನೆ ಏನಂತಂದರೆ, KSRTC ನಿರ್ವಾಹಕನ ಮೇಲೆ ಮರಾಠ ಪುಂಡರಿಂದ ಹಲ್ಲೆ ಆಗಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಕನ್ನಡ ಮಾತನಾಡು ಅಂದಿದ್ದಕ್ಕೆ ಬಸ್ ಕಂಡಕ್ಟರ್ ಮೇಲೆ ಯುವಕರ ಗುಂಪೊಂದು ಹಲ್ಲೆ ನಡೆಸಿದ ಘಟನೆ ಬೆಳಗಾವಿ ತಾಲೂಕಿನ ಸುಳೇಬಾವಿ ಹಾಗೂ ಬಾಳೆಕುಂದ್ರಿ ಗ್ರಾಮದ ಮಧ್ಯೆ ನಡೆದಿದೆ. ಚಲಿಸುತ್ತಿದ್ದ ಬಸ್ಸನ್ನು ನಿಲ್ಲಿಸಿ ಬಸ್ ಕಂಡಕ್ಟರ್ ಮಹದೇವ್ ಮೇಲೆ ಮರಾಠಿಗರ ಪುಂಡರ ಗುಂಪೊಂದು ಹಲ್ಲೆ ಮಾಡಿದ್ದೆ. ಇದನ್ನು ಖಂಡಿಸಿ ರಾಮದುರ್ಗ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ರಾಮದುರ್ಗ ಪಟ್ಟಣದ ಹುತಾತ್ಮ ಚೌಕ್ದಿಂದ ಹಿಡಿದು DYSP ಕಚೇರಿವರೆಗೂ ಕನ್ನಡ ಪರ ಘೋಷಣೆಗಳನ್ನು ಕೂಗುತ್ತಾ, ಮರಾಠಿಗರ ವಿರುದ್ಧ ಒಂದು ಸಿಡಿದೆದ್ದು ಘೋಷಣೆಗಳನ್ನು ಕೂಗುತ್ತಾ ರಾಮದುರ್ಗದ DYSP ಮುಖಾಂತರ ಬೆಳಗಾವಿ SP ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕಾ ಘಟಕದ ಅಧ್ಯಕ್ಷರಾದ ದುಂಡಯ್ಯ ಹಿರೇಮಠ್, ತಾಲೂಕಾ ಗೌರವಾಧ್ಯಕ್ಷರಾದ PR Sulibavi, Basayya Hiremath, Pakru Patil, Shivaraj Hiremath, Rafiq Jakati, Mahadev Vastrad, Basavaraj Kundral, Doddaiah Hiremath, Kalmesh Badiger, Moulasab Jakati ಇನ್ನೂ ಹಲವು ಕನ್ನಡ ಕಾರ್ಯಕರ್ತರು ಹಾಜರಿದ್ದು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಮ್ಮ ಬೆಳಗಾವಿ ನಗರದಲ್ಲಿ, ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಮಾರಿಯಾಳ ಗ್ರಾಮ ಸಣ್ಣ ಪಂತ್ ಬಾಳೆಗುಂತ್ರಿ ಹತ್ತಿರ ನಮ್ಮ ರಾಜ್ಯದ ಬಸ್ ನಿರ್ವಾಹಕರ ಮೇಲೆ ಪುಂಡ ಮರಾಠಿಗರು ಹಲ್ಲೆ ಮಾಡಿದ್ದು ಖಂಡನೀಯ. ನಿನ್ನೆ ವಿಶ್ವ ಮಾತೃಭಾಷೆಯ ದಿವಸದಂದೇ ನಮ್ಮ ಕನ್ನಡಿಗರಿಗೆ ಮರಾಠಿ ಪುಂಡಗರು ಅನ್ಯಾಯ ಮಾಡಿದ್ದಾರೆ. ಆ ಮರಾಠಿ ಪುಂಡಗರ ಒಂದು ಅನ್ಯಾಯವನ್ನು ಖಂಡಿಸಿ ಮಾನ್ಯ ಪೊಲೀಸ್ ಅಧೀಕ್ಷಕರು ಬೆಳಗಾವಿ ಜಿಲ್ಲೆ ಇವರಿಗೆ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು ರಾಮದುರ್ಗ ಇವರ ಮುಖಾಂತರ ಒಂದು ಮನವಿಯನ್ನು ಸಲ್ಲಿಸ್ತಿದ್ದೇವೆ. ಈ ಮನವಿಯನ್ನು ನಾನು ಈಗ ಓದ್ತಾ ಇದ್ದೇನೆ. ಮಾನ್ಯರೇ, ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿರ್ವಾಹಕರ ಮೇಲೆ ಪುಂಡ ಮರಾಠಿಗರು ಹಲ್ಲೆ ಮಾಡಿರುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 21/2/2025ರಂದು ಬೆಳಗಾವಿ ತಾಲೂಕಿನ ಸುಳೇಬಾವಿ ಗ್ರಾಮದ ಹೊರವಲಯದಲ್ಲಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿರ್ವಾಹಕ ಮತ್ತು ಚಾಲಕರ ಮೇಲೆ ಹಲ್ಲೆ ನಡೆಸಿ ಬಸ್ ನಿರ್ವಾಹಕನಿಗೆ ಮರಾಠಿಯಲ್ಲಿ ಮಾತನಾಡುವಂತೆ ಒತ್ತಾಯಿಸಿದ್ದಾರೆ. ಆದರೆ ಮರಾಠಿ ಭಾಷೆ ಬರದಿರುವ ನಿರ್ವಾಹಕನ ಮೇಲೆ ಹಲ್ಲೆ ಮಾಡಿದ್ದಲ್ಲದೆ ನೀನು ಮರಾಠಿ ಭಾಷೆ ಕಲಿಯಬೇಕೆಂದು ಒತ್ತಾಯಿಸಿದ್ದಾರೆ. ನಿರ್ವಾಹಕನು ತನ್ನ ಹಲ್ಲೆಯ ಮೇಲೆ ಮಾಡಿದ್ದಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಲು ಹೋದರೆ ದೂರನ್ನು ತೆಗೆದುಕೊಳ್ಳದೆ ಅದನ್ನು ಹೊಂದಾಣಿಕೆ ಮಾಡಲು ಸ್ಥಳೀಯ ಪೊಲೀಸರು ಮುಂದಾಗಿದ್ದರಿಂದ ಹೊಂದಾಣಿಕೆ ಮಾಡಲು ಯತ್ನಿಸಿದ ಪೊಲೀಸ್ ಅಧಿಕಾರಿ ಮೇಲೂ ಕ್ರಮ ಕೈಗೊಳ್ಳಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ದಿನಾಂಕ 21/2/2025 ವಿಶ್ವ ಮಾತೃಭಾಷೆಯ ದಿನದಂದೇ ಕನ್ನಡಿಗನ ಮೇಲೆ ಹಲ್ಲೆ ಪುಂಡ ಮರಾಠಿಗರಿಂದ ಹಲ್ಲೆ ಆಗಿದೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಬಲವಾಗಿ ಖಂಡಿಸುತ್ತೇವೆ. ಕೂಡಲೇ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಂಡು ಜರುಗಿಸದೇ ಇದ್ದಲ್ಲಿ ಉಗ್ರವಾದ ಹೋರಾಟ ಮಾಡುವುದೆಂದು ತಮ್ಮಲ್ಲಿ ಈ ಮನವಿ ಮೂಲಕ ತಿಳಿಸುತ್ತೇವೆ. ವಂದನೆಗಳೊಂದಿಗೆ ತಾವು ಈಗ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು ಈ ಮನವಿಯನ್ನು ಸ್ವೀಕರಿಸಿ ಒಂದೆರಡು ಮಾತನ್ನು ಹೇಳ್ಬೇಕಂತ ಅವರಲ್ಲಿ. 21-2-2025ರಂದು ಏನು ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಸುಳೆಬಾವಿ ಹತ್ತಿರ ಬಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ ನಿರ್ವಾಹಕ ಹಾಗೂ ಒಂದು ಡ್ರೈವರ್ ಮೇಲೆ ಏನು ಹಲ್ಲೆ ಆಗಿದೆ, ಅದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ ಖಂಡಿಸ್ತೇವೆ. ಮತ್ತು ಇವರು ಪುಂಡರು ಈ ರೀತಿ ಮಾಡುತ್ತಿರುವುದು ಅತಿ ಖಂಡನೀಯ. ಅಲ್ಲಿ ಸ್ಥಳೀಯ ರಾಜಕಾರಣಿಗಳು ಅವ್ರಿಗೇನು ಕುಮ್ಮಕ್ಕು ಕೊಡಾಕ್ತಾರ ಅನ್ನೋ ಒಂದು ನಮಗೆ ಅನಿಸ್ತೈತಿ. ಆದ ಕಾರಣ ದಯವಿಟ್ಟು ಇಂಥ ಇದೇ ರೀತಿ ಅವರು ಇವತ್ತು ಬಸ್ ಕಂಡಕ್ಟರ್ ಮ್ಯಾಗ ಹಲ್ಲೆ ಮಾಡ್ಯಾರ, ನಾಳೆ ಯಾವುದೋ ಒಂದು ಸರ್ಕಾರಿ ಕಚೇರಿ ಹೋಗಿ ಒಂದು ಯಾವುದೇ ಅಧಿಕಾರಿ ಮ್ಯಾಗೂ ಹಲ್ಲೆ ಮಾಡೋಕೆ ಹೆಸೋದಿಲ್ಲ. ನಮ್ಮಂಥ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಾರರು ಇರುವವರೆಗೂ ಇಂಥ ಪುಂಡರಿಗೆ ನಾವು ಬಗ್ಗೋದಿಲ್ಲ. ಇದನ್ನು ಕೂಡಲೇ ಅವ್ರು ಯಾರು ತಪ್ಪಿಸ್ತಿದಾರ ಅವ್ರ ಮ್ಯಾಗ ಉಗ್ರ ಕ್ರಮ ಕೈಕೊಂಡು ಅವ್ರನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ವತಿಯಿಂದ.